ಪರವಾಗಿಲ್ಲ ನಮ್ಮ ಬೇಬಿ, ಇವಾಗ ಸುಸ್ತೆಲ್ಲನ ಕಡಿಮೆ ಆತೆ. ಹ್ಞೂನತ್ತೆ, ಆ ಮಾತ್ರೆ ಕೊಟ್ಟಿದ್ರಲ್ಲ, ಆ ಮಾತ್ರೆಗಳು ತಗೊಂಡಾಗಿಂದನೂ ಸ್ವಲ್ಪ ಎಷ್ಟೋ ಕಡಿಮೆ ಆಗೈತೆ. ಇವಾಗ ಏನು ಸುಸ್ತಾಗ್ತಿಲ್ಲ, ಏನಿಲ್ಲ, ವಾಮಿಟ್ ಎಲ್ಲ ಬಂದಂಗೆ ಆಗ್ತಾ ಇಲ್ಲ. ಊಟನೂ ಚೆನ್ನಾಗಿ ಸೇರ್ತೈತೆ, ಚೆನ್ನಾಗಿ ಊಟನೂ ಮಾಡಿದೆ ಇವತ್ತು. ಹ್ಞೂ, ಬಿಡ್ದ ಬಿಡ್ದನ ಮಾತ್ರೆಗಳೆಲ್ಲ ಏನು ಕೊಟ್ಟವ್ರೆ ಡಾಕ್ಟ್ರು, ಅವನ್ನೆಲ್ಲ ತಕ, ಬಿಡ್ದ ಬಿಡ್ದಲೇನೆ ತಕ ಅವನ್ನೆಲ್ಲನ. ಹ್ಞೂ ಸರಿ ಕಣತೆ, ಆಯಿತು. ಅವನು ಮಾತ್ರ ಸುಮ್ಮನೆ ಬಿಡಬೇಡ ಗಿರ್ಜಿಂಬೆ ನೀನು. ಯಾರನ್ನ ಯಾಕೆ ಹಿಂಗೆ ಹೇಳ್ತಾ ಇದೀಯಾ? ಏ ವಾಣಿ ಗಂಡ ರಘು ಅವನೇ ನಿಮ್ಮ ಮನೆಗೆ ದುಡ್ಡ ಕಳ್ತನ ಮಾಡ್ಕೊಂಡೋಗಿರೋದು ಅವನೇನೆ. ಗೊತ್ತಿತ್ತು ಆ ನನ್ನ ಮಗನೇ ಅಂತ. ಯಾವಾಗ ಅಲ್ಲಿ ಪೊಲೀಸ್ ಸ್ಟೇಷನ್ಕ್ಕೆಲ್ಲ ದುಡ್ಡು ಕಟ್ಟಿ ಬಿಡಿಸ್ಕೊಂಬಂದ ಗೊತ್ತಿ ನನ್ನ ಮಗ ಏನೋ ಒಂದು ಮಾಡ್ಯವನೇ ಅಂತ. ಬಿಡಿಸ್ಕೊಂಬರಕ್ಕಾಗಿ ನಾ ಕಳ್ತನ ಮಾಡ್ಕೊಂಡು ಹೋಗ್ಯವನೇ ಕಳ್ಳ. ಹ್ಞೂ, 50,000 ರೂಪಾಯಿ ದುಡ್ಡು ನಾನೇ ಹೊತ್ಕೊಂಬಂದಿದ್ದು ಅಂತ ಹೇಳಿ ಹೆಂಡ್ತಿ ತಗೆ ಹೇಳ್ತಿದ್ದ, ಎಲ್ಲ ವಿಷಯ ಬಾಯಿ ಬಿಡ್ತಿದ್ದ. ಅದನ್ನ ನಾನು ಕೇಳಿಸ್ಕೊಂಡೆ. ನನ್ನ ತಗೆ ಫೋನ್ ಇಲ್ಲ, ಯಾತನ ಫೋನ್ನಾಗೆ ವಿಡಿಯೋ ಪಡೆ ಮಾಡ್ಕೊಂಬನ ಅಂತಂದ್ರೂ ನನ್ನ ತಗೆ ಫೋನ್ ಇಲ್ಲ. ಅದಕ್ಕೆ ನಾನು ಸುಮ್ಕಾದೆ, ಯಾತ ಮಾಡ್ಕೊಂಬಿಲ್ಲ. ಇಲ್ಲ, ನಾನು ಪಂಚಾಯತಿಗೆ ಹಾಕ್ತೀನಿ ಬಿಡು, ಬಿಡಲ್ಲ. ಅದೇನಾಗುತ್ತಾ ಆಗಲಿ ನೋಡ, ನಾನು ಒಪ್ಕೊಂಬತ್ತಕ ಬಿಡಲ್ಲ ನಾನು. ನನಗೆ ಗೊತ್ತಿತ್ತು ಆ ನನ್ನ ಮಗನೇ ತಾಂಡಿರೋದು ಅಂತ, ಆದ್ರೂ ಸುಮ್ಕಿದ್ದೆ ನಾನು. ಇಬ್ರು ಮಾತಾಡ್ತಾ ಇದ್ದಾರೆ ಗಂಡ ಹೆಂಡ್ತಿ. ಹ್ಞೂ, ಅವಳ್ದೇನು ಮಸ್ತಾಗೈತ್ ಬಿಡು, ಏನು ಬಡವೆ ಅಲ್ಲ, ಏನು ಅವಳಿಗೇನು ಮಸ್ತಾಗೈತೆ, ಮಗ್ ದುಡ್ಕೊಂಬತ್ತಾನೆ ಬೋರ್ ಪಾಯಿಂಟ್ ಮಾಡಿ, ಏನು ಅವ್ರೇನೇನು ಮೈ ನೋಯ್ಸ್ಕೊಂಡು ದುಡಿಯಲ್ಲ. ಅದಕ್ಕೆ ನಾನು ಯಾರು ಇರಲಿಲ್ಲ ನೋಡಿ ಹಂಗೆ ಅಂತ ಬೀಗ ತಕೊಂಡು ನಾನು ತೆಗೆದೆ ಬಾಗ್ಲ. ಹೆಂಗೆ ತೆಗಿಬೇಕು, ಅವನು ಭಾಳ ಮೆಕ್ಯಾನಿಕ್ ಮಕ್ಯಾನಿಕ್ ಎಲ್ಲ ಕಂಡವನೇ, ಒಂದೇಟು ಏನು ಆಗ್ಲಿಲ್ದಂಗೆ ತೆಗ್ದ ನೋಡ್ ಬಾಗ್ಲ. ಎಲ್ಲ ಒಂದ ನೊಟ್ಟಂತದ ಲೂಸ್ ಮಾಡ್ಯವನೆ, ಹಿಂಗೆ ಲೂಸ್ ಮಾಡಿ ಒಳಗೆ ಲಾಕ್ ಹಾಕ್ತೀವಲ್ಲ ಅದನ್ನ ಹಿಂಗೆ ಯಾತ ತಗೊಂಡು ಹಿಂಗೆ ಹಿಂಗೆ ಅಂದವನೆ, ಅದು ಬಿಚ್ಕೊಂಡೈತೆ. ಹ್ಞೂ, ಬೀಗ ಹಾಕ್ಯಂಡೆ ಹೋಗೋದು ಯಾರು ಎಲ್ಗೋದ್ರು ಎಲ್ಲರೂ ಬೀಗ ಹಾಕ್ಯಂಡೋಗಿಲ್ವೇ ಊರಾಗೆಲ್ಲ ಹೆಂಗೆ ಕೇಳ್ತಾರೆ ಜನ. ಹ್ಞೂ, ಬೀಗ ಹಾಕ್ಯಂಡೋಗಿರ್ಲಿಲ್ಲ ಹೆಂಗೆ ಜಿಂಬೆ? ಆಡ್ ದೊಡ್ಡ ಮನೆ ನಮ್ದಿನ್ಯಾವ್ದು ದೊಡ್ಡ ಮನೆ ಅಮ್ಮ, ಹಾಂ, ಇರೋದು ಸಣ್ಣ ಮನೆ ನಮ್ಮದು, ಸಣ್ಣ ಮನೆ. ನಾವು ಒಂದು ರೂಮ್ ಹಾಲು ಅಡುಗೆ ಮನೆ ಅಂತಲೇ, ನಾವೇನು ದೊಡ್ಡ ಮನೆ ಅಂತ ನಾನು ಯಾವತ್ತೂ ನಾವು ಯಾರ ತಗೂ ಹೇಳ್ಕೊಂಡಿಲ್ಲ. ಎಲ್ಲ ಹೆಂಗೆ ಅನ್ಕೊಂಡು, ಅಯ್ಯೋ ಆಡ್ ದೊಡ್ಡ ಮನೆ ಬೀಗ ಹಾಕ್ಯಂಡು ಹೋಗಿಲ್ವಿ, ಬೀಗ ಹಾಕ್ಯಂದಂಗೆ ಯಾರನ್ನ ಹೊಲ್ತಕ್ಕೆ ಹೋಗ್ತಾರೆ, ಬೀಗ ಹಾಕ್ಯಂಡು ಹೋಗ್ತಾರೆ ಅಂತ ದೊಡ್ಡ ದೊಡ್ಡ ಬ್ಯಾಂಕ್ಗಳಿಗೆಲ್ಲ ಕರೆ ಹೊಡಿತಾರೆ ಕಳ್ಳರು ಅಂದಮೇಲೆ ಇಂಥದ್ದು ಮನೆದು ಬೀಗ ಹೊಡಿಯೋದು ಯಾವ ಲೆಕ್ಕ ಕಳ್ಳರಿಗೆ, ಕಳ್ಳನ ಮಕ್ಳಿಗೆ? ಹಾಂ, ಏನು ಬೀಗ ಹಾಕ್ಯಂಡು ಹೋಗ್ದಲೇ ಹೋಗ್ತಾರೆ ಊರಾಗ ಜನ ಹೆಂಗೆ ಮಾತಾಡ್ತಾರೆ. ಅಯ್ಯೋ ಹಂಗೆ ಮತ್ತೆ. ಹಾಂ ತಗ, ಅಯ್ಯೋ ಅವಳು ಬೀಗ ಹಾಕ್ಯಂಡು ಹೋಗಿಲ್ವೇನ ಅಂತಾರೆ. ಬೀಗ ಹಾಕ್ಯಂಡು ಹೋಗ್ದಂಗೆ ಯಾರು ಇರಲ್ಲ, ಎಲ್ಲ ಬೀಗ ಹಾಕ್ಯಂಡು ಹೋಗಿ ಹೋಗ್ತಾರೆ, ಎಲ್ಲ ಬೀಗ ಹಾಕ್ಯಂಡೆ ಮತ್ತೆ ಹೋಗೋದು. ಹಾಕ್ಯಂಡು ಹೋಗಿದ್ವಮ್ಮ ಅಂತ ಹೇಳಿರತ್ತು, ಹಾಕ್ಯಂಡು ಹೋಗ್ದಂಗಿರ್ತಾರೆ ಯಾರನ. ಅಯ್ಯೋ ಜನ ಅಂತನೂ ಒಬ್ಬೊಬ್ರು ಒಂದೊಂದ್ ಥರ ಮಾತಾಡ್ತಾರೆ. ಇವಾಗಿನ ಕಾಲದಾಗೆ ಎಲ್ಲಿ ನೋಡಿದ್ರು ಬರೀ ಇಂಥದೇ ಸೋಂಬೇರಿಗಳು, ದುಡ್ಕೊಂಡು ತಿನ್ನಕ್ಕಾಗ್ದಿಲ್ಲ, ನನ್ನ ಕೈಲಾಗ್ದಿಲ್ದಾರ ಮಕ್ಕಳು ಬರೀ ಹಿಂಗೆ ಮಾಡ್ತಾರೆ. ಇವತ್ತಿನ ಕಾಲದಾಗೆ ಬೋಲು ಎಚ್ಚರಿಕೆ ಇರಬೇಕು. ಎಚ್ಚರಿಕೆ ಇಲ್ಲ ಅಂತಂದ್ರೆ ಏನು ಬೇಕಾದ್ರೂ ಆಗುತ್ತೆ. ಅದಕ್ಕೆ ಮತ್ತೆ ನಾನು ಹೇಳೋದು, ಹೋಗೋ ಹಂಗೆ ಸರಿಯಾಗಿ ಗ್ರಾಚಾರ ಬಿಡಿಸಿದ್ರೆ ಇನ್ನೊಂದ್ಸತಿ ಬರೋಲ್ಲ. ಹಾಂ, ಇನ್ನೊಂದ್ಸತಿ ಇಲ್ಲೆಲ್ಲೆಲ್ಲೂ ಬರಬಾರ್ದು ಅವನು. ಇಲ್ಲೆಲ್ಲ ನಾ ಬರ್ಬೇಕಂದ್ರೆ ಅವನಿಗೆ ಬೈ ಇರ್ಬೇಕು. ಒಂದ್ಸತಿ ಯಾರನ ಸರಿಯಾಗಿ ಬಿಸಿ ಮುಟ್ಸಿ ಹಿಡ್ಕೊಂಡ್ ಕೊಟ್ರೆ ಇನ್ನೊಂದ್ಸತಿ ಮಾಡಕ್ ಬೈ ಇರುತ್ತೆ. ಒಂದ್ಸತಿ ಸಿಗೆ ಬೀಳತ್ತಕ, ಸಿಗೆ ಬಿದ್ರೆ ಆಮೇಲೆ ಯಾರನ ಮಕ್ಕಳು ಮಾಡಲ್ಲ. ಇವತ್ತಿನ ಕಾಲದಾಗೆ ಮೈ ನಾವಿಲ್ದಂಗೆ ದುಡ್ಕೊಂಬದ್ ನೋಡ್ತಾರೆ, ಬರೀ ಹಿಂಗೆ ಕಳ್ತಾನ ಅದು ಇದು ಅಂತ. ಮೊದ್ಲು ಇಂಥವೆಲ್ಲ ಮಾಡಕ್ಕೆ ಹೆದ್ರಿಕೆ ಮರು, ನೆರೆಹೊರೆಗೆ ಏನಂದರು, ಏನು ಅಕ್ಕಪಕ್ಕದಾಗ ಏನಂದರು ನಮ್ಮ ತಾಯಿ ಹೆದ್ರಿಕೆ ಮರು ಜನ. ಇವಾಗ ಏನಿಲ್ಲ, ಒಟ್ನಲ್ಲಿ ನಾವು ಚೆನ್ನಾಗಿರ್ಬೇಕು. ಮೈ ನಾವಿಲ್ದಂಗೆ ನಮಗೆ ದುಡ್ಡು ಬರಬೇಕು, ಯಾರ್ದು ಹೆಂಗನ ಆಗ್ಲೇಳು ದುಡ್ಡು ಬರಬೇಕು ಅಂತೇಳಿ ಇವಾಗ ಹಂಗೆ ಯೋಚನೆ ಮಾಡ್ತಾರೆ ಅಂತ ಜನಗಳು ಜಾಸ್ತಿ ಇವತ್ತಿನ ಕಾಲದಾಗೆ. ಇಲ್ಲ, ನಾನು ಬಿಡಲ್ಲ ಬಿಡು, ಪಂಚಾಯ್ತಿಗೆ ಹಾಕ್ತೀನಿ. ಪಂಚಾಯ್ತಿಗೆ ಹಾಕಿ ಅಯ್ಯ, ವಸೂಲಿ ಮಾಡಲಿಲ್ಲ, 1 ಲಕ್ಷ ದುಡ್ಡಿತ್ತು ಅಂತಲೇ ಹೇಳ್ತೀನಿ. 50,000 ಅಂತ ಹೇಳಲ್ಲ, 1 ಲಕ್ಷ ಇತ್ತು ಅಂತ ಹೇಳ್ತೀನಿ. 50,000 ರೂಪಾಯಿಗೆ ಹೋಗ ಇನ್ನೂ 50,000 ರೂಪಾಯಿ ನೀಗ್ಲಿಕ್ಕಿದ್ನಲ್ಲಪ್ಪ, ನಂದು 1 ಲಕ್ಷ ದುಡ್ಡಿತ್ತು ಅಂತ ಹೇಳ್ತೀನಿ. ಹಾಂ, 1 ಲಕ್ಷ ದುಡ್ಡು ಕಟ್ಕೊಡ್ಬೇಕು ಪಂಚಾಯ್ತಿಗೆ, ಬಿಡಲ್ಲ ನೋಡು. ಇಲ್ಲ, ನಾನು ಕಂಪ್ಲೇಂಟ್ ಕೊಡ್ತೀನಿ. ಕಂಪ್ಲೇಂಟ್ ಕೊಟ್ಟು ನಾನು ಸರಿಯಾಗಿ ಬಿಗ್ ಮಾಡಿಸ್ತೀನಿ. ಹ್ಞೂ ನೋಡು. ಓ, ಹೇಳ್ತೀನಿ ನಮ್ಮ ಮಣ್ಣಿನ ನಮ್ಮ ಅಣ್ಣ ನಮ್ಮ ಅತ್ಕೆಮ್ಮ ನಮ್ಮ ಡಾಯ ಕಂಪ್ಲೇಂಟ್ ಕೊಟ್ಟು ಸರಿಯಾಗಿ ಬಿಗ್ ಮಾಡಿಸ್ತಲ್ಲ ನೋಡು. ಹೊಲ್ಕ ನನ್ನ ಮಗ ಅಂತ ಮಾಡಿ ನಾನು ಬಿಡಲ್ಲ ಬಿಡು. ನನಗೆ ಗೊತ್ತಿತ್ತು, ನನ್ನ ಮಗನೇ ಮಾಡ್ಯವನೆ ಎಂಬುದು ನನಗೆ ಗೊತ್ತಿತ್ತು. ನಮ್ಮ ಮನೆ ಕಡೆಗೆ ಬೋಲ್ ಅಬ್ಸರ್ವ್ ಮಾಡೋಣ ಅವನು. ಅವತ್ತು ಯಾರ ಸಾಮಾನು ಕೊಟ್ಟರು ಅದನ್ನು ನೋಡ್ದವನು. ಪುಸುಕು ನಮ್ಮ ಅಣ್ಣ ಹೊರಗೇನೆ ತೆಗೆದ್ಬಿಡ್ತು ದುಡ್ಡು. ಓ, ದುಡ್ಡು ಕೊಡಕ್ಕೆ ಬಂದವ್ರು ಎಂಬುದು ಗೊತ್ತಾತು. ಅವನವತ್ತು ಅವಾಗಲೇ ಎದ್ದಾಗಲೇ ಸಾಮಾನು ಕೊಟ್ಟರು ಅವ್ರ ದುಡ್ಡ. ನಾನು ಬೀರ್ನಕ್ಕೆ ಇಕ್ಕಿದ್ದೆ ಕಣಮ್ಮ. ನಾನು ಬೇರೆ ಕಡೆಗೆಲ್ಲ ತೆಗ್ದಿಕ್ತಿದ್ದಾಳೆ, ನಾನು ಪುಸುಕೊಂದು ಬೀರ್ನಕ್ಕೆ ಇಕ್ದೆ. ಬೀರ್ನಕ್ಕೆ ಇಕ್ಕಿರೋದು ನನ್ನ ಮಗಗೆ ದುಡ್ಡು ಸಿಕ್ಕಿರೋದು. ಅಲ್ಲ, ಎಷ್ಟು ಸುಲಭದಾಗ ತೆಗ್ದವ್ನು ಗೊತ್ತೇ? ಹ್ಞೂ, ಬೀರಿಂದಾಗಲಿ ಯಾತ ಒಂದಿಟ್ಟು ದಂಕ ಬೆಂಕಿ ಮಾಡಿಲ್ಲ. ಬೋಲ್ಟ್ ಅಂತ ಇಲ್ಲಿ ಹಿಂಗೆ ಒಳ ಹೊರಗಲಿ ಯಾತ ಒಟ್ನಲ್ಲಿ ಯಾತ ತಗೊಂಡು ಹಿಂಗೆ ತಿರುಗ್ಸ್ಯಾನ, ಹಿಂಗೆ ಸೊಟ್ಟ ಮಾಡ್ಯವನಿ. ಹ್ಞೂ, ಒಟ್ಟಿನಲ್ಲಿ ಹೆಂಗೆ ಅವ್ರಿಗೆ ಗೊತ್ತಿರುತ್ತೆ ಎಲ್ಲ, ಅವು ಇರ್ತವೆ ಅವ್ರ ಎಲ್ಲನ ಆಯುಧಗಳು, ಹೆಂಗೆ ಬೇಕಾದ್ರೂ ಈಜಾಗಿ ತೆಗೆದು ಬಿಡ್ತಾರೆ. ಹ್ಞೂ, ಮತ್ತೆ ಹೆಂಗೆ ಕಳ್ತನ ಮಾಡೋ ನನ್ನ ಮಕ್ಕಳಿಗೆ ಎಲ್ಲ ಈಜಾಗಿ ತೆಗೆದು ಬಿಡ್ತಾರೆ. ಅವ್ರಿಗೆಲ್ಲನ ಗೊತ್ತಿರುತ್ತೆ ಯಾವಾಗ ಹೆಂಗೆ ತೆಗಿಬೇಕು ಯಾವಾಗ. ಅದಕ್ಕೆ ಮತ್ತೆ ನಮ್ಮ ಭಯ ನಮ್ಗಿರ್ಬೇಕು ಅಂಬೋದು. ನಾವು ದುಡ್ಡು ಒಡವೆ ಮಾತ್ರ ನಾವು ಎಷ್ಟು ಸೇಫ್ಟಿಯಾಗಿ ಇಕ್ಕೊಂತೀವ ಅಷ್ಟು ಒಳ್ಳೇದು. ನನ್ನ ಮಕ್ಕಳು ಕಾತ್ಕೊಂಡಿರ್ತಾರೆ. ಯಾರ್ದಾನ ಒಂದಿಟ್ಟು ಸಿಕ್ಕಿದ್ರೆ ಸಾಕು, ಕೈಲಾಗ್ದಿಲ್ಲ ನನ್ನ ಮಕ್ಳು, ದುಡಿಯೋಕ್ಕಾಗ್ದಿಲ್ಲ ನನ್ನ ಮಕ್ಕಳು ಕಾತ್ಕೊಂಡಿರ್ತಾರೆ. ಅದೇ ಮತ್ತೆ ಅಲ್ಲ ನೋಡು, ಎಷ್ಟು ಇರಬೇಡ. ನನ್ನ ಮಗ್ ಹೇಳ್ತೀನಿ ಬಿಡ್ಸ್ಕೊಂಬರಕ್ಕೆ ಕಂಡಾರ ದುಡ್ಡು ಕತ್ಕೊಂಡೋಗಿ ಆಕೆ ಪಂಚಾಯತ್ಗೆ ಹಾಕಿ ಹೇಳ್ತೀನಿ, ಬಿಡಬೇಡ. ಹ್ಞೂ, ಮನೇನ ಕಂಪ್ಲೇಂಟ್ ಕೊಟ್ಟಿದ್ರ ಅವ್ಳ ಮೇಲೆ ಪಂಚಾಯತ್ಗೆ ಹಾಕಿ ಹೇಳ್ತೀನಿ. 1 ಲಕ್ಷಕ್ಕೆ 1 ಲಕ್ಷ ವಸೂಲಿ ಮಾಡಂಗೆ ಮಾಡ್ರಿ ಹೇಳ್ತೀನಿ. ಹ್ಞೂ, ಪಂಚಾಯತ್ಗೆ ಹಾಕಿಲ್ಲ ಅಂದ್ರೆ ಕಂಪ್ಲೇಂಟ್ ಕೊಡು. ಇಲ್ಲ, ಗೌಡ್ರಿಗೆ ಅವ್ರಿಗೂ ಕರೆದು ಪಂಚಾಯತಿಗೆ ಹಾಕ್ತೀನಿ ಸುಮ್ಕಿರ್. ಹ್ಞೂ, ಪಂಚಾಯತ್ಗೆ ಹಾಕಿ ಸರಿಯಾಗಿ ನನ್ನ ಮಕ್ಕಳಿಗೆ ಸರಿಯಾಗಿ ಇದು ಮಾಡ್ತೇನೆ. ನನ್ನ ಮಗ ತಿರುಗಿ ಎಂದೆಂದೂ ನಮ್ಮ ಸುದ್ದಿಗೆ ಬರಬಾರ್ದು. ಹಾಂ, ಹಂಗೆ ಮಾಡ್ತೀನಿ. ಏನೋ ತಿಳ್ಕೊಬಿಟ್ಟವನಿ. ನಾನು ಕ್ಯಾಮ್ರಾ, CC ಕ್ಯಾಮ್ರಾಗಳು ಹಾಕ್ಸಕ್ಕೆ ನಾವಿನ್ಯಾತ್ಕತ್ತ ನ್ಯಾತ್ಕ ಹಾಕ್ಸೋಣ ಒಳ್ಳೆಗೆಲ್ಲ ಯಾರು ಹಾಕ್ಸಲ್ಲ ಸ್ಯಾನೆ. ಇವಾಗ ಹಾಕಿಸ್ತಾರೆ, ಆದ್ರೆ ನಮ್ಗೆ ನ್ಯಾತ್ಕತ್ತಂತ ನಾವು ಸುಮ್ಮನೆ ಹಾಕ್ತೀನಿ. ಪಾಪ ಅಲ್ಗೂ ಹಂಗೆ ಅಂತಾನೆ, ಯಮ್ಮ CC camera ಹಾಕ್ಸೋಣ, CC camera ಹಾಕ್ಸೋಣ ಅಂತ. ಆ CC ಕ್ಯಾಮ್ರಕ್ಕೂ ಕಲ್ಲು ಹೊಡಿಯೋ ನನ್ನ ಮಕ್ಳು ಇರ್ತಾರೆ. ಹ್ಞೂ, CC ಕ್ಯಾಮ್ರಕ್ಕೂ ಕಲ್ಲು ಹೊಡೆಯೋ ಅಂತ ನನ್ನ ಮಕ್ಕಳು ಇದ್ದೇ ಇರ್ತಾರೆ. ಅವನು ಬೇಕಾದ್ರೆ ಅವನ್ನ ಹಾಳು ಮಾಡಿಕ್ಕಿ ಕಳ್ತನ ಮಾಡ್ಕೊಂಡು ಹೋಗೋ ನನ್ನ ಮಕ್ಕಳು. ಥೂ, ನೀ ಕಳ್ತನ ಮಾಡೋರು. ಅಯ್ಯ, ನನ್ನ ಮಕ್ಕಳು ಮೈನಾವಿಲ್ದಂಗೆ ಎಲ್ಲನ ಪುಕ್ಸಟೆದ ಬರೋದಾಗಬೇಕು ಪುಕ್ಸಟೆದು. ಹ್ಞೂ, ಮೈನಾವಿಲ್ದಂಗೆ. ಅದೇ ಮತ್ತೆ ಮೈನಾವಿಲ್ದಂಗೆ ಬರೋದಾಗಬೇಕು ಎಲ್ಲ ಹಂಗೆ ಕಳ್ತನ ಮಾಡಾರ. ಅದಕ್ಕೆ ಮತ್ತೆ ಅವ್ರು ಕಳ್ತನ ಮಾಡೋದು ದುಡಿಯೋಕ್ಕಾಗಲ್ವಲ್ಲ ಮೈ ಬಗ್ಸಿ, ಅದಕ್ಕೆ ಕಾಣತ್ತೆ ಬಿಡತ್ತೆ ಅತ್ತ. ಹಾಳಾಗಿ ಹೋದ್ರು ಹೋಗ್ಲಿ. ಹ್ಞೂ, ಏನು ಹೇಳ್ತೀಯ ಅಂತ ಅರ್ಧ ಎಷ್ಟಕ್ಕೆ ಇರ್ಬೇಕು ಅಷ್ಟಕ್ಕೆ ಇರ್ಬೇಕಂತಾರೆ. ನನ್ನ ಮಕ್ಳಿಗೆಲ್ಲನ ಸರಿಯಾಗಿ ಬುದ್ಧಿ ಕಲಿಸ್ಬೇಕು. ಹೆಂಗೆ ಬುದ್ಧಿ ಕಲಿಸ್ಬೇಕು ಅಂಬೋದು ಚೆನ್ನಾಗಿ ಗೊತ್ತೈತಿ. ಹ್ಞೂ, ಬುದ್ಧಿ ಕಲಿಸ್ಬೇಕಂತಾರಿಗೆಲ್ಲನ. ಇನ್ನೊಂದ್ಸತಿ ಎಲ್ಲಾದ್ರೂ ಯಾರ ಮನೆಗಾನ ಹೋಗಿ ಏನಾನ ಕಳ್ತನ ಮಾಡಕ್ಕೆ ಸ್ವಲ್ಪ ಎಚ್ಚರಿಕೆ ಇರಬೇಕು. ಬಿಡಲ್ ಬಿಡು, ಏನು 50,000 ರೂಪಾಯಿ ದುಡ್ಡು ನಾನೇ ಅದಕ್ಕೆ ಬಿಡ್ತೀನಿ? 50,000ಕ್ಕೂ ಇನ್ನೂ 50,000 ಜಟ್ ಮಾಡಿ 50,000 ರೂಪಾಯಿ ನನ್ನ ದುಡ್ಡು ನಾನು ಇಕ್ಕೊಂತೀನಿ. ಇನ್ನು 50,000 ರೂಪಾಯಿ ಎಲ್ಲನ ದಾನ ಮಾಡ್ತೀನಿ. ಹ್ಞೂ, ಅನಾಥಾಶ್ರಮಕ್ಕೆ, ವೃದ್ಧಾಶ್ರಮಕ್ಕೆ, ಇಲ್ಲಾಂದ್ರೆ ಯಾವ್ದಾನ ದೇವಸ್ಥಾನಕ್ಕೆ ಯಾತ್ಕನ ಕೊಡ್ತೀನಿ. ಹ್ಞೂ, ಅನಾಥಾಶ್ರಮ ವೃದ್ಧಾಶ್ರಮಕ್ಕೆ ಕೊಡ್ತೀನಿ. ಪಾಪ ಅವ್ರಿಗೆ ಯಾತ್ಕನ ಊಟ ಪಾಠ ಅಕ್ಕಿ ಪಕ್ಕಿ ಅಂಥವು ಇಂಥವೆಲ್ಲ ಕೊಡಿಸಿ ಯಾತನ ಕೊಡ್ಸೋದು ಅಂತಾರ ನೆಮ್ಮದಿ ಉಮ್ತಾರೆ. ಇಂಥ ನನ್ನ ಮಕ್ಳಿಗೆ ಬುದ್ಧಿ ಕಲಿಸ್ಬೇಕಂದ್ರೆ ಹಂಗೆ ಮಾಡಲೇಬೇಕು ಅಷ್ಟೇನು. ಹ್ಞೂ, ಮಾಡ್ತೀನಿ ನೋಡು ಸರಿಯಾಗಿ. ಓ, ಏನಂತ ತಿಳ್ಕೊಬಿಟ್ಟ, 1 ಲಕ್ಷ ದುಡ್ಡು ಇತ್ತಂತಲೇ ಹೇಳ್ತೀನಿ. ಇನ್ನೊಂದ್ಸತಿ ಗಳಪ್ಪ ಬ್ಯಾಡಪ್ಪ ನೋಡು, 50,000ಕ್ಕೆ ಹೋಗಿ 1 ಲಕ್ಷ ದುಡ್ಡು ಕಳ್ಕೊಂಡಂಗಾತು ಅಂತೇಳಿ ಪಶ್ಚಾತ್ತಾಪ ಪಡಬೇಕು. ಲಕ್ಷ ದುಡ್ಡು ಕಳ್ಕೊಬೇಕು ಹಂಗಾದ್ರೆ ಮತ್ತೆ ಆಮೇಲೆ ಗಾಡಿದು ಕಾರಿಂದು ಅದೆಲ್ಲ ಸಾಲ ಹೆಂಗ್ ತೀರ್ಸಿ ಅಂತ ಗೊತ್ತಾಗುತ್ತೆ. ರೋಟು ಬೇಡಮ್ಮ, ನಾವೇನು ಅವ್ನು ಕಾರ್ ತಗೊಂಡಿರೋದಕ್ಕೆ ಮಾತಾಡಲ್ಲ. ಅವ್ನು ಯಾತು ಇದು ಮಾಡ್ಕೊಂಡ್ರೆ ನಮ್ಗೇನು ಬರಂಗೈತೆ? ಅವ್ನು ಕಾರ್ ತಗೊಂಡಿರೋದಕ್ಕೂ ನಾವು ಮಾತಾಡಲ್ಲ, ಯಾತಕ್ಕೂ ಮಾತಾಡಲ್ಲ. ನಮ್ಮ ಪಾಡಿಗೆ ನಾವು ಇರ್ತೀವಿ. ಅವಳು ಯಾರನ್ನ ಮಾಡ್ಕೊಂಬ್ರಾಳ, ಅವ್ರು ಯಾರನ್ನ ಮಾಡ್ಕೊಂಬ್ಲಿ, ಸಾಲ ಬಾಲನ ಮಾಡ ತರ್ಲಿ, ದುಡ್ಡು ಕೊಟ್ಟಾನಂತಾರ್ಲಿ, ಯಾರಿಗೇನು ಬರಂಗೈತಮ್ಮ? ಯಾರಿಗೇನು ಬರಂಗಿಲ್ಲ. ಅವ್ರು ಅರ್ಥ ಮಾಡ್ಕೋಬೇಕು. ನೋಡಪ್ಪ, ಹಿಂಗೆ ಮಾಡಿದ್ರೆ ಹೆಂಗೆ ಏನು ಎತ್ತ ಅಂತ ಸ್ವಲ್ಪ ಅರ್ಥ ಮಾಡ್ಕೋಬೇಕು. ಹಿಂಗೆ ಬೈಕ್ ಬಂದಂಗೆ ಮಾತಾಡೋದು, ಬೈಕ್ ಬಂದಂಗೆ ಇದು ಮಾಡೋದು, ಇಂಥವೆಲ್ಲ ಮಾಡಿದ್ರೆ ಯಾರು ಸುಮ್ಕಿರಲ್ಲ. ಓ, ಹೆಂಗೆ ಮಾತಾಡ್ತಾರೆ ಗೊತ್ತೇ ಅವರು? ಓ, ಗಂಡ ಹೆಂಡ್ತಿ ಕೂತ್ಕೊಂಡು ಅಲ್ಲ, ಹಿಂಗೆ ಬಂದು ಕಳ್ತನ ಮಾಡಿದ್ರೆ ಯಾರು ಸುಮ್ಮನಿರ್ತಾರೆ ಹೇಳಿ? ಜಿಂಬೆ ಕೂತ್ಕೊಂಡು ಮಾತಾಡ್ತಾ ಇದ್ದಾರೆ. ನಂತ ಫೋನ್ ಇದ್ದಿದ್ದು ಸರಿಯಾಗಿ ಇದು ಮಾಡ್ಕೊಂತಿದ್ನಮ್ಮ. ಸರಿ ಆಯ್ತು ಹೇಳ್ಬಿಡು, ಇಷ್ಟು ಹೇಳಿದ್ಯಲ್ಲ, ಕೇಳಿಸ್ಕೊಂಡಿದ್ಯಲ್ಲ ನಿನ್ನ ಕಿವಿಯಾರೆ, ಸಾಕೀಗ. ನಾನು ಅದು ಕನ್ಫರ್ಮಾಗಿ ಗೊತ್ತಾಗಬೇಕು, ಕನ್ಫರ್ಮಾಗಿ ಗೊತ್ತಾಗ್ದಿಲ್ಲದು ಹೆಂಗೆ ಮಾತಾಡೋಣ, ಸುಮ್ಮ ಸುಮ್ಮನೆ ತಿಳ್ಕೊಂಡು ಮಾತಾಡ್ಬೇಕು ಅಂತ ಹೇಳಿ ನಾನು ಅದಕ್ಕೆ ಸುಮ್ಕಿದ್ದೆ. ಹ್ಞೂ, ಮತ್ತೆ ಇವಾಗ ಸುಮ್ಮ ಸುಮ್ಮನೆ ಮಾತಾಡಿದ್ರೆ ಅಯ್ಯೋ ನೀವೇನೇನು ನೋಡಿದ್ರಾ ಮಾಡಿದ್ರಾ ಅಂತೇಳಿ ಮಾತಾಡ್ತಾರೆ. ಇವಾಗ ಹೇಳೈತಲ್ಲ, ಇವಾಗ ಸುಮ್ಮನೆ ಯಾರನ್ನ ನಾಲ್ಯಾರನ್ನ ಕಲೆ ಹಾಕಿ ಪಂಚಾಯ್ತಿಗೆ ಹಾಕ್ಸತ್ತೆ ಹೇಳ್ತೀನಿ. ಪಂಚಾಯ್ತಿಗೆ ಹಾಕ್ಸಿ ಸರಿಯಾಗಿ ಬುದ್ಧಿ ಕಲಿಸ್ಬೇಕು. ಇಲ್ಲ ಅಂದರೆ ಕಂಪ್ಲೇಂಟ್ ಕೊಡ್ಬೇಕು. ಇದಕ್ಕೂ ಬಗ್ಲಿಲ್ಲ ಅವರು ಅಂತಂದರೆ ಕಂಪ್ಲೇಂಟ್ ಕೊಡಬೇಕು. ಇವಾಗ ಸುಮ್ಮನೆ ಒಂದೇ ಸತಿ ಈಗ ಊರಾಗೆ ಬೈತಾರೆ ಗೌಡ್ರು. ಮೊನ್ನೆನೇ ಹಂಗೇನೆ ಡಯಾಕುನ ಸುಮ್ಮ ಸುಮ್ಮನೆ ಪೊಲೀಸ್ ಸ್ಟೇಷನ್ಗೆ ಹೋಗಿದ್ರಲ್ಲಮ್ಮ, ಊರಿಂದು ಹೆಸರು ಹಾಳು, ಸುಮ್ಮನೆ ಹೋಗ್ಬೇಡ್ರಿ ಆಗ್ಲಲ್ಲನ, ಏನಾನ ಇದ್ದರೆ ಹೇಳ್ರಿ, ಇಲ್ಲೇನೆ ಬಗೆಹರಿಸ್ತೀವಿ ಅಂತೇಳಿ ಗೌಡ್ರು ಹೇಳವ್ರೆ. ಅದಕ್ಕೇನೆ ನೀನು ಯತನ ಇದ್ದರೆ ಹೋಗಿ ಅಲ್ಲೇ ಹೇಳು. ಹೋಗಿ ಪಂಚಾಯ್ತಿ ಕಲೆ ಹಾಕು. ಕಲೆ ಹಾಕಿ ಪಂಚಾಯ್ತಿ ಊರಂದ್ಮೇಲೆ ಪಂಚಾಯ್ತಿ ಅದೆಲ್ಲ ಮಾಡ್ತಾರೆ ಅವರು. ಇವಾಗ ನ್ಯಾಯ ನ್ಯಾಯ ಎತ್ಲಾಗಿರುತ್ತೆ, ಸಾಕ್ಷಿ ಎತ್ಲಾಗಿರುತ್ತೆ, ಅತ್ಲಾಗೆ ಅವರು ಮಾತಾಡೋದು. ಹ್ಞೂ, ಮಾತಾಡಿದ್ರೆ ಆಯ್ತು ಅಷ್ಟೇ. ಓ, ಅವ್ನು ಒಪ್ಕೋಬೇಕಲ್ಲ, ನಾನು ಮಾಡಿಲ್ಲ ಅಂತಾನೆ, ಮಾಡಿಲ್ಲ ಅಂತಾನೆ, ಅವನೇ ಎತ್ತಕ್ಕೆ ಒಪ್ಕೊಂಡಾನ. ಹ್ಞೂ ಹ್ಞೂ ಆತನ ಆಣೆ ಪ್ರಮಾಣ ಮಾಡಿಸ್ಬೇಕು ಅಷ್ಟೇನೆ. ಆಣೆ ಪ್ರಮಾಣ ಮಾಡಿ ಸರಿಯಾಗೆ ಅಂದ್ರೆ ಇವಾಗ ಆಣೆ ಪ್ರಮಾಣನು ನಂಬಲ್ಲಮ್ಮ ಇವಾಗಿನ ಕಾಲದಾಗೆ. ಆದ್ರೂ ಎಲ್ಲ ಒಂದು ಕಡೆ ವರ್ಕೌಟ್ ಆಗುತ್ತೆ ಎಂಬುದೊಂದು ನಂಬಿಕೆ ಅಷ್ಟೇ. ನೋಡಿದ್ರಲ್ಲ ವೀಕ್ಷಕರೇ, ಇವಾಗ ನನಗೆ ಯಾರು ಕಳ್ಳ ಅಂತ ಹೇಳಿ ಕನ್ಫರ್ಮ್ ಆಗಿ ಗೊತ್ತಾಯಿತು. ಇನ್ಮೇಲೆ ಇರೋದು ಕಳ್ಳ ನನ್ನ ಕೈಗೆ ಸಿಗೇ ಬಿದ್ದ. ಇನ್ಮೇಲೆ ಇರೋದು ನನಗೆ ಪಂಚಾಯ್ತಿಗೆ ಹಾಕಿ ಸರಿಯಾಗಿ ಬುದ್ಧಿ ಕಲಿಸ್ತೀನಿ ನನ್ನ ಮಗುಗೆ. ನೋಡ್ತಾ ಇರಿ, ಇನ್ನೇನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.